ಸ್ನೇಹಿತರೆ ನಮಸ್ಕಾರ. ಆ, ದುರ್ಗಾ ಪವರ್ ಕಂಟ್ರೋಲರ್ಸ್ ಅಂತ ಹೇಳ್ಬಿಟ್ಟು ಇವ್ರ ಹತ್ರ ನಿಮಗೆ ಡಿಜಿಟಲ್ ಸ್ಟಾರ್ಟ್ರು, voltameter ಮತ್ತೆ ಏನು ನಮ್ಮ ಕೃಷಿಯಲ್ಲಿ ಬಳಸ್ತೀವಿ ಸ್ಟಾರ್ಟರ್ಗಳು, ಆಟೋ ಸ್ಟಾರ್ಟರ್ಗಳು ಅಥವಾ ಈ ತರ ಬೋರ್ಡ್ ಆಗಿರ್ಬೋದು, ಇವ್ರ ಹತ್ರ ಈ ತರ ನಮ್ಮ ರೈತರು ಬಳಸ್ತಕ್ಕಂಥ ಉತ್ಪನ್ನಗಳು ಸಿಗ್ತವೆ. ಅವರ ಅಂಗಡಿಗೆ ವಿಸಿಟ್ ಮಾಡಿದ್ವಿ ಸ್ನೇಹಿತರೆ. ಇವತ್ತು ನಾವು ವಿಡಿಯೋದಲ್ಲಿ ಏನ್ ತಿಳ್ಕೊಳ್ಳೋಣ ಅಂದ್ರೆ ಸ್ನೇಹಿತರೆ, ನಾವು ಆಟೋ ಸ್ಟಾರ್ಟರ್ ಅಲ್ಲಿ ರಿಲೇ ಅಂತ ಇರುತ್ತೆ, ರಿಲೇ ಸೆಟ್ಟಿಂಗ್ಸ್ ಇರುತ್ತೆ. ಆ ರಿಲೇ ಸೆಟ್ಟಿಂಗ್ಸ್ ಬಗ್ಗೆ ಹೆಚ್ಚಿನ ಮಾಹಿತಿ ತಗೊಳ್ಳೋಣ ಸ್ನೇಹಿತರೆ. ನಿಮ್ಗೆ ಯಾವ್ದಾದ್ರು ಸ್ಟಾರ್ಟ್ರು, ಆಟೋ ಸ್ಟಾರ್ಟ್ರು, ಈ ತರ ಮೊಬೈಲ್ ಆಟೋ ಸ್ಟಾರ್ಟರ್ ಬೇಕಿದ್ರೆ ನೀವು ಚಿತ್ರದುರ್ಗದಲ್ಲೇ ದುರ್ಗಾ ಪವರ್ಸ್ದು ನಾನು ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೀನಿ ಸ್ನೇಹಿತರೆ, ಅವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಅಣ್ಣವ್ರು ಧನಂಜಯ ಇದ್ದಾರೆ. ಆ, ಧನಂಜಯ ಅವರೇ ನಮಸ್ಕಾರ.
ನಮಸ್ತೆ ಸರ್.
ಸರ್, ಇವತ್ತು ನಾವು ಮೋಟ್ರು ಆಟೋ ಸ್ಟಾರ್ಟ್ ಮಾಡ್ಬೇಕಾದ್ರೆ ಮೋಟ್ರ್ ಏನಾದ್ರು ಎತ್ಕೊಂತಿಲ್ಲ, ಏನಾದ್ರು ಪ್ರಾಬ್ಲಮ್ ಆದಾಗ ಈ ರಿಲೇ ಬಗ್ಗೆ ಹಿಂದಕ್ಕೆ ಮುಂದಕ್ಕೆ ತಳ್ಳೋದು ಮಾಡ್ತೀವಿ. ಟೆಕ್ನಿಕಲಿ ನಮಗೆ ಗೊತ್ತಿರಲ್ಲ. ಆಕ್ಚುಲಿ ರಿಲೇ ಅಂದ್ರೆ ಏನೋ, ಅದು ಏನ್ ಕೆಲಸ ಮಾಡುತ್ತೆ ಸ್ಟಾರ್ಟರ್ ಅಲ್ಲಿ, ಸ್ವಲ್ಪ ಮಾಹಿತಿ ಕೊಡ್ರಿ.
ಸೊ ನೋಡಿ ಸರ್, ಇದು ನಮಗೆ ಸುಮಾರು ಅಂದ್ರೆ ಮೂವತ್ತು ವರ್ಷದ ಮುಂಚೆ ಡೆವಲಪ್ ಮಾಡಿರೋ ಪ್ರಾಡಕ್ಟ್ ಇದು.
ಓಕೆ.
ಇದು ಮೆಕ್ಯಾನಿಕಲಿ ಬಿಲ್ಟ್ ಆಗಿ ಡೆವಲಪ್ ಮಾಡಿದ್ದಾರೆ.
ಹಾ ಹಾ
ಅಂದ್ರೆ ಯಾವುದೇ ಎಲೆಕ್ಟ್ರಾನಿಕ್ಸ್, ಎಲೆಕ್ಟ್ರಿಕಲ್ ಇದ್ದ ಇಲ್ಲದೆ ಮೆಕ್ಯಾನಿಕಲಿ ಇದು ವರ್ಕ್ ಮಾಡ್ತಾ ಇರುತ್ತೆ.
ಓಕೆ.
ಇದ್ರಲ್ಲಿ ಏನಾಗುತ್ತೆ ನಿಮಗೆ, ರಿಲೇ ಇಲ್ದಲೆ ನೀವು ಆನ್ ಮಾಡಕ ಆಫ್ ಮಾಡಕ ಆಗಲ್ಲ, ಸಪ್ಲೈ ಇರುತ್ತೆ.
ಹಾ ಓಕೆ. ಹಾ ಹಾ
ತ್ರೀ ಫೇಸ್ ಹಾಕ್ಬೇಕು, ತ್ರೀ ಫೇಸ್ ತೆಗಿಬೇಕು. ಹಂಗಾಗಿ ಇದರಲ್ಲಿ ಒಂದು ಆನ್ ಬಟನ್ ಕೊಟ್ಟಿದ್ದಾರೆ, ಒಂದು ಆಫ್ ಕೊಟ್ಟಿದ್ದಾರೆ. ಇದು ಆನ್ ಆಫ್ ಪರ್ಪಸ್ ಎಲ್ಲರಿಗೂ ಗೊತ್ತಿದೆ ಯೂಶುವಲಿ.
ಓಕೆ ಓಕೆ.
ಬಟ್ ಇನ್ನೊಂದು ಇದರಲ್ಲಿ ನಿಮಗೆ ರಿಲೇ ಸೆಟ್ ಮಾಡೋದಂತ ಆಪ್ಷನ್ ಇದೆ.
ಹಾ ಓಕೆ.
ಇದರಲ್ಲಿ zero to twenty thirty two amps ಇದೆ, ಟ್ವೆಂಟಿ ಟೂ ಆಮ್ಸ್ ಇದೆ. ಇದು ರಿಲೇ ರೇಂಜಸ್.
ಹಾ ಹಾ ಹಾ
ಇದು ಕೆಲವ್ರು ಏನ್ ಮಾಡ್ತಾರೆ, ಮ್ಯಾಕ್ಸಿಮಮ್ ಇಟ್ಟಿರ್ತಾರೆ.
ಓಕೆ
ಮ್ಯಾಕ್ಸಿಮಮ್ ಯಾಕೆ ಇಡಬಾರ್ದು ಅಂತ ಹೇಳ್ತೀನಿ.
ಓಕೆ.
ಇದರಲ್ಲಿ ಸಪೋಸ್ ನಿಮ್ದು ಮೋಟರ್ ಆಮ್ಸ್ ಒಂದು ಟೆನ್ ಆಮ್ಸ್ ತಗೊಂಡೈತೆ ಅವರೇಜ್, ನಿಮ್ದು ಆಮ್ಸ್ ಟೆನ್ ತಗೊಂಡ್ರೆ ಇದಕ್ಕೆ ಒಂದು ಐದು ಜಾಸ್ತಿ ಇಡ್ಬೇಕು ನೀವು.
ಓಕೆ. ಐದು ಜಾಸ್ತಿ ಇಡಬೇಕು. ಓಕೆ.
ಯಾಕೆ ಜಾಸ್ತಿ ಇಡ್ಬೇಕಂದ್ರೆ ಇನ್ ಕೇಸ್ ವೋಲ್ಟೇಜ್ ಕಮ್ಮಿ ಇತ್ತಂದ್ರೆ ಆಮ್ಸ್ ಜಾಸ್ತಿ ಆಗ್ತಾ ಇರುತ್ತೆ.
ಹಾ ಹಾ
ಅವಾಗ ನಿಮಗೆ ತ್ರೀ ಫೇಸ್ ಇರುತ್ತೆ, ಬಟ್ ನಿಮಗೆ ಕಮ್ಮಿ ಇಟ್ಟರೆ ಟ್ರಿಪ್ ಆಗುತ್ತೆ.
ಓಕೆ.
ಸೊ ಹಂಗಾಗಿ ಒಂದು ಐದು ಆಮ್ಸ್ ಜಾಸ್ತಿ ಇರಬೇಕು.
ಓಕೆ.
ಅದಕ್ಕೆ ಇನ್ನೂ ಜಾಸ್ತಿ, ಇನ್ನೂ ಐದು ಏನಕ್ಕೆ ಜಾಸ್ತಿ ಮೂವತ್ತೆರಡು ಐತಲ್ಲ ನಮಗೆ, ಇನ್ನೂ ಎಕ್ಸಸ್ ಐತಲ್ಲ, ಅದು ಜಾಸ್ತಿ ಇಟ್ಬಿಟ್ರೆ ಏನು ಪ್ರಾಬ್ಲಮ್ ಆಗಲ್ಲ ಅಂತ ನೀವು ಜಾಸ್ತಿ ಏನಾರು ಇಟ್ಟಿದ್ರೆ ಇನ್ ಕೇಸ್ ಓವರ್ಲೋಡ್ ಆಗಿ ಯಾವ್ದಾರ ಒಂದು ಫೇಸ್ ಫೇಲ್ಯೂರ್ ಆಯ್ತು, ಅವಾಗ ಆಮ್ಸ್ ಮೂವತ್ತು ಇಪ್ಪತ್ತೈದರ ಮೇಲೆ ಹೋಗ್ಬಿಡುತ್ತೆ.
ಹಾ ಓಕೆ. ಓಕೆ.
ಅವಾಗ ನಿಮ್ಗೆ ಇದರಲ್ಲಿ ನಿಮಗೆ ಫಿಫ್ಟೀನ್ ಆಮ್ಸ್ ಇಟ್ಟಿತ್ತಂದ್ರೆ ಆಟೋಮೆಟಿಕ್ ಆಗಿ ಇದೇ ಟ್ರಿಪ್ ಆಗುತ್ತೆ.
ಹಾ
ಹೆಂಗ್ ಟ್ರಿಪ್ ಆಗುತ್ತೆ ಅಂದ್ರೆ ಇದರಲ್ಲಿ ಬೈಮೆಟಲ್ ಟ್ರಿಪ್ ಅಂತ ಇರುತ್ತೆ.
ಓಕೆ.
ನೀವು ಆಫ್ ಬಟನ್ ಇರೋದಲ್ಲ ಅದ್ರಲ್ಲಿ ಅದೇನಾಗುತ್ತೆ, ಹೀಟ್ ಆಗ್ತಾ ಇರುತ್ತೆ. ನೀವು ಎಷ್ಟು ಆಮ್ಸ್ ಸೆಟ್ ಮಾಡಿರ್ತಾರೋ ಅಷ್ಟಕ್ಕಿಂತ ಜಾಸ್ತಿ ಆದಾಗ ಅದು ಹೀಟ್ ಆಗುತ್ತೆ.
ಓಕೆ.
ಹೀಟ್ ಆದ ಹೀಟ್ ಹೀಟ್ ಆಗಿ ಅದು ಸರ್ಕ್ಯೂಟ್ ಓಪನ್ ಆಗುತ್ತೆ.
ಹ್ಮ್ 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 ಹ್ಮ್
ಸರ್ಕ್ಯೂಟ್ ಓಪನ್ ಆದಾಗ ಕಾಯಲ್ಲಿಗೆ ಇಲ್ಲಿಂದ ಸಪ್ಲೈ ಹೋಗಿರುತ್ತೆ.
ಓಕೆ.
ಮ್ಯಾಗ್ನೆಟ್ ಕಾಯಲ್ಲಿಗೆ ಸಪ್ಲೈ ಡಿಸ್ಕನೆಕ್ಟ್ ಆದಾಗ ಆಟೋಮೆಟಿಕ್ ಸ್ಟಾರ್ಟರ್ ಟ್ರಿಪ್ ಆಗುತ್ತೆ ನಿಮಗೆ.
ಓಕೆ ಓಕೆ.
ಅದರಿಂದ ಸ್ಟಾರ್ಟರ್ ಆಫ್ ಆದ ತಕ್ಷಣ ಮೋಟರ್ ಸೇಫ್ ಆಗಿರುತ್ತೆ.
ಹಾ ಹಾ
ನೀವು ಏನಾರ ಮ್ಯಾಕ್ಸಿಮಮ್ ಇಟ್ಟಿದ್ರೆ ಅದು ಟ್ರಿಪ್ ಆಗಲ್ಲ, ನಿಮಗೆ ಕರೆಂಟ್ ಆಗ ಹೋಗೋ ತನಕ ಸಪ್ಲೈ ಪಾಸ್ ಮಾಡ್ತಾ ಇರುತ್ತೆ.
ಹಾ ಹಾ ಹಾ
ಅವಾಗ ಅದು ಸ್ಟಾರ್ಟರ್ ಅಲ್ಲಿ ಆನ್ ಆಗಿ ಮೋಟರ್ ವೈಂಡಿಂಗ್ ಮೆಲ್ಟ್ ಆಗುತ್ತೆ ಅನ್ಸಿರುತ್ತೆ.
ಹಾ ಹಾ ಹಾ
ನಿಮ್ಗೆ ಯಾವ್ದೇ ಇದು ಮೋಟರ್ ವೈಂಡಿಂಗ್ ಹೋದಾಗ ಸ್ಟಾರ್ಟರ್ ಕಚ್ಕೊಂಡಿದ್ ನೋಡ್ರಿ ಬಿಟ್ಟಿಲ್ಲ ಅಂತ ಹೇಳ್ತಾರೆ. ಮೋಟರ್ ವೈಂಡಿಂಗ್ ಮೆಲ್ಟ್ ಆಗಿರುತ್ತೆ ಅಂದ್ರೆ ಮೋಟರ್ ರನ್ ಆಗಿರಲ್ಲ.
ಹ್ಮ್ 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 ಹ್ಮ್
ಬಟ್ starter ಆನ್ ಆಗಿರುತ್ತೆ, ಸಪ್ಲೈ ಹೋಗ್ತಾರೆ ತ್ರೀ ಫೇಸ್. ಆ ಟೈಮಲ್ಲಿ ನಿಮಗೆ ವೈಂಡಿಂಗ್ ಹೋಗೋ ಚಾನ್ಸ್ ಬಹಳ ಇರುತ್ತೆ, ಬರ್ನ್ ಔಟ್ ಆಗ್ಬಿಡುತ್ತೆ.
ಓಕೆ ಓಕೆ
ಸೊ ಇದನ್ನ ಬಹಳಷ್ಟು ಜನ ತಿಳ್ಕೊಂಡಿಲ್ಲ.
ಓಕೆ ಅಣ್ಣವ್ರೆ, ಈಗ ನಾರ್ಮಲ್ ಆಗಿ ಇದು ನಾವು starter ತಗೊಂಡಾಗ ಅದು ಕರೆಕ್ಟ್ ಸೆಂಟ್ರಿಗೆ ಇಟ್ಕೊಟ್ಟಿರ್ತಾರೆ, ಇಪ್ಪತ್ನಾಲ್ಕು ಇಪ್ಪತ್ತೈದು ಅಥವಾ ಇಪ್ಪತ್ತೆಂಟರೊಳಗಿರುತ್ತೆ. ಚೆಕ್ ಮಾಡ್ತಾರೆ, ಹದಿನೈದು ಕೆಳಗಿನ ಆಮ್ಸ್ ತೋರಿಸ್ತಂದ್ರೆ ಸರಿ ಐತೆ ಅಂತ ಅನ್ಕೊಂತಾರೆ.
ಸಪೋಸ್ ಕಂಪ್ನಿ ಏನ್ ಮಾಡ್ತಾರೆ, ಫಸ್ಟ್ ಚೆಕ್ ಮಾಡ್ಬೇಕಾದ್ರೆ ಕಮ್ಮಿಗೆ ಇಟ್ಟು ಸೆಟ್ ಮಾಡ್ತಾರೆ, ಟ್ರಿಪ್ ಆಗುತ್ತಾ ಇಲ್ಲ ಅಂತ.
ಹ್ಮ್ ಹಾ ಹಾ ಹಾ
ಸೊ ಕಂ ಅಂಗಡಿ ಏನ್ ಮಾಡ್ತಾರೆ, ಈ ತರ ಜೀರೋ ಇದ್ದಾಗ ನಿಮಗೆ ಆಮ್ಸ್ ನೀರು ರನ್ ಆಗ್ಬೇಕಾದ್ರೆ ಫೈವ್ ಆಮ್ಸ್ ಇತ್ತು ಟ್ರಿಪ್ ಆಗುತ್ತೆ.
ಓಕೆ
ಸೊ ಅವ್ರೇನ್ ಮಾಡ್ತಾರೆ, ಅಂಗಡಿಯವರು ನಿಮಗೆ ಯೂಶಲಿ ಅರ್ಧಕ್ಕೆ ಇಟ್ಟಿರ್ತಾರೆ, ಮತ್ತೆ ಯಾಕಂದ್ರೆ ಮತ್ತೆ ವಾಪಸ್ ತಂದ್ಬಿಡ್ತಾನೆ ಕಸ್ಟಮರ್, ಯಾಕೆ ಟ್ರಿಪ್ ಆಗತ್ತೆ ಆಗ್ಲಲ್ಲ ಅಂತ.
ಹಾ ಕರೆಕ್ಟಾಗಿ ಸೆಂಟ್ರಿಗೆ ಇಟ್ಟಿರ್ತಾರೆ. ಹಾ ಹದಿನೈದರಿಂದ ಇಪ್ಪತ್ನಾಲ್ಕರೊಳಗೆ ಇಟ್ಟಿರ್ತಾನೆ.
ನಿಮಗೆ ಏಳುವರೆ ಎಚ್ ಪಿ ಅಂದ್ರೆ ನಿಮಗೆ ಯೂಶಲಿ ಹದಿನೈದು ಆಮ್ಸ್ ತಗೋಬೇಕು ಸ್ಟ್ಯಾಂಡರ್ಡ್ ಆಗಿ.
ಓಕೆ ಹ್ಮ್ ಹ್ಮ್ ಹ್ಮ್
ಹಂಗಾಗಿ ಸೆಂಟ್ರಿಗೆ ಇಟ್ಟು ಇದು ಮಾಡಿರ್ತಾರೆ.
ಓಕೆ ಅಣ್ಣಾವ್ರೆ, ಎಷ್ಟು ಎಚ್ ಪಿ ಮೋಟ್ರ್ ಎಷ್ಟು ಆಮ್ಸ್ ತಗೋಬೇಕು?
ಈಗ one H P equal to one point five amps ತಗೋಬೇಕು, ಒಂದೂವರೆ ಆಮ್ಸ್ ತಗೋಬೇಕು ಒನ್ ಎಚ್ ಪಿ ಸ್ಟ್ಯಾಂಡರ್ಡ್ ಆಗಿ.
ಓಕೆ
ಬಟ್ ಈಗ ಏನಾಗುತ್ತೆ ಅಂದ್ರೆ ಕೆಲವು ಲೋ ವೋಲ್ಟೇಜ್ ವೈಂಡಿಂಗ್ ಮಾಡ್ಸಿರ್ತಾರೆ, ಅವಾಗ ಆಮ್ಸ್ ಜಾಸ್ತಿ ಆಗುತ್ತೆ.
ಹಾಂ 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 ಹಾಂ
ವೋಲ್ಟೇಜ್ ಕಮ್ಮಿ ಇದ್ದಾಗಲೂ ಆಮ್ಸ್ ಜಾಸ್ತಿ ಆಗುತ್ತೆ. ಅದೇ ಅದು ಪರ್ಟಿಕ್ಯುಲರ್ ಎಷ್ಟೇ ಆಗ್ಬೇಕಂತ ಏನಿಲ್ಲ ಸೈಂಟಿಫಿಕಲ್ಲಿ, ಅದು ವೋಲ್ಟೇಜ್ ವೇರಿಯೇಷನ್ ಮೇಲೆ ಜಾಸ್ತಿ ಆಗುತ್ತೆ.
ಹ್ಮ್ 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 ಹ್ಮ್
ಈಗ ನೀರ್ ಜಾಸ್ತಿ ಇತ್ತಂದ್ರೆ ಆಮ್ಸ್ ಜಾಸ್ತಿ ಆಗುತ್ತೆ, ಆಳ ಜಾಸ್ತಿ ಹೋಗಿತ್ತಂದ್ರೆ ಆಮ್ಸ್ ಜಾಸ್ತಿ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಸೊ ಹಂಗಾಗಿ ಸ್ಟ್ಯಾಂಡರ್ಡ್ ಆಗಿ ಒನ್ ಪಾಯಿಂಟ್ ಫೈವ್ ಇದೆ ಐಡ್ಲಲ್ಲಿ ಇತ್ತಂದ್ರೆ ಮೋಟರ್.
ಓಕೆ ಹಾಂ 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 ಹಾಂ
ಸೊ ಹಾಗಾಗಿ ನಿಮಗೆ ಏಳುವರೆ ಎಚ್ ಪಿ ಮೋಟರ್ ಇತ್ತಂದ್ರೆ ಒಂದು ಹದಿನೈದರಿಂದ ಇಪ್ಪತ್ತರೊಳಗಡೆ ಆಮ್ಸ್ ತಗೊಳುತ್ತೆ.
ಹಾಂ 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 ಓಕೆ. ಈ ಆಮ್ಸ್ನ ಅದಾಗೆ ಅದು ಆಟೋ ಆಗಿ ಮ್ಯಾನೇಜ್ ಮಾಡೋದು ಏನಾರು ಆಪ್ಷನ್ ಇದೆಯಾ ಇವಾಗ?
ಸೊ ಈಗ ಇತ್ತೀಚೆಗೆ ಎಲೆಕ್ಟ್ರಾನಿಕ್ ಅಲ್ಲಿ ಸ್ಟಾರ್ಟರ್ಗಳು ಬೇರೆ ಬರ್ತದೆ, ಅದು ಡಿಜಿಟಲ್ ಸ್ಟಾರ್ಟರ್ಗಳು ಬರ್ತದೆ, ಅದರಲ್ಲಿ ಆಟೋಮೆಟಿಕ್ ಆಗಿ ಸೆಟ್ ಮಾಡ್ಕೊಳತ್ತದ.
ಹಾಂ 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 ಹಾಂ
ಸ್ಟಾರ್ಟಿಂಗ್ ಕರೆಂಟ್ ಬಂದ್ಮೇಲೆ ಒಂದ್ ಐದು ನಿಮಿಷ ಏನ್ ಓಡುತ್ತಲ್ಲ, ಅದು ಓಡಿದ್ಮೇಲೆ ಎಷ್ಟು ಆಮ್ಸ್ ತಗೊಳುತ್ತೆ ಅದು ಅವರೇಜ್ ಕನ್ಸಿಡರ್ ಮಾಡಿ ಅದು ಸೆಟ್ ಮಾಡ್ಕೊಳೋದು.
ಓಕೆ ಓಕೆ. ನೀವು ನಿಮ್ಮದು ಲಾಸ್ಟ್ ಸೈಕ್ಲಿಂಗ್ ಅದೇನು ಮಿಷಿನ್ ಹೆಸರು?
ಟೈಮರ್, ಸೈಕ್ಲಿಕ್ ಟೈಮರ್
ಹಾಂ, ಸೈಕ್ಲಿಂಗ್ ಟೈಮರ್ ವಿಡಿಯೋ ಮಾಡಿದಲ್ಲ, ಅದರಲ್ಲಿ ಅದೇ ಹಾಗೆ ಅದು ಮಾಡ್ಕೊಳತ್ತಾ?
ಆಟೋಮೆಟಿಕ್ ನಮ್ಮ ಎಲ್ಲ ಡಿಜಿಟಲ್ ಸ್ಟಾರ್ಟರ್ಗಳು ಏನಿದಾವ,
ಓಕೆ, ಲಾಸ್ಟ್ ವಿಡಿಯೋ ಮಾಡಿದ್ವಿ, ಇದು ಅದಾಗೆ ಅದು ಮ್ಯಾನೇಜ್ ಮಾಡ್ಕೊಳತ್ತಲ್ವಾ?
ಹೌದೌದೌದು, ನೀವ್ ಎಷ್ಟು ಸೆಟ್ ಮಾಡಿರ್ತೀರ ಅದಕ್ಕೆ ಆಟೋಮೆಟಿಕ್ ಅದೇ ತಗೊಳತ್ತೆ.
ಹಾಂ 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 ಹಾಂ
ಮೋಟ್ರು ಸ್ಟ್ಯಾಂಡರ್ಡ್ ಆಗಿ ಮೋಟ್ರ್ ನೀರ್ ರನ್ ಆಗ್ತಿರ್ತಂದ್ರೆ ಅದಕ್ಕೆ ಪ್ಲಸ್ ಆರ್ ಮೈನಸ್ ಫೈವ್ ಅದೇ ಕನ್ಸಿಡರ್ ಮಾಡ್ಬಿಡುತ್ತೆ.
ಹಾಂ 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 ಓಕೆ.
ನೀವು ಸೆಟ್ ಮಾಡ್ಬೇಕು ಮ್ಯಾನ್ಯಲ್ ಆಗಿ, ಇದು ಮ್ಯಾನ್ಯಲ್.
ಇದಿರೋದು ಮ್ಯಾನ್ಯುಯಲ್ಲು. ಸ್ನೇಹಿತರೆ, ಇದು ಲಾಸ್ಟ್ ವಿಡಿಯೋ ಹಾಕಿದ್ವಿ, ಇದರಲ್ಲಿ ಆಮ್ಸು ತೋರಿಸುತ್ತೆ, ಅದಾಗೆ ಅದು ಸೆಟ್ ಮಾಡ್ಕೊಳ್ಳುತ್ತೆ. ನಮ್ಮ ನೀರು ಎಷ್ಟು ಬರ್ತಾ ಇದೆ, ಎಷ್ಟು ಆಳ ಇದೆ, ವೋಲ್ಟೇಜ್ ಎಷ್ಟಿದೆ ಅದು ನೋಡಿಕೊಂಡು ಅದೇ ಸೆಟ್ ಮಾಡ್ಕೊಳ್ಳುತ್ತೆ. ಈ ವಿಡಿಯೋ ಲಾಸ್ಟ್ ಟೈಮ್ ಹಾಕಿದೀವಿ, ನೀವು ಗಮನಿಸ್ಬೋದು ಸ್ನೇಹಿತರೆ. ಓಕೆ, ಆಮ್ಸಲ್ಲಿ ಮತ್ತೆ ಇನ್ನೇನೇನು ಗಮನಿಸ್ಬೇಕಾಗುತ್ತೆ ಮೇಯ್ನಾಗಿ?
ಸೊ ಇನ್ನೇನು ಗಮನಿಸ್ಬೇಕಂದ್ರೆ ಇನ್ ಕೇಸ್ ಇದರಲ್ಲಿ ರಿಲೇಯಲ್ಲಿ ಇದು ನಿಮಗೆ ರಿಲೇಯಲ್ಲಿ ಮ್ಯಾಕ್ಸಿಮಮ್ ಯಾವತ್ತೂ ಇಡಕ್ ಹೋಗ್ಬಾರ್ದು, ಮ್ಯಾಕ್ಸಿಮಮ್ ಇಡಬಾರ್ದು.
ಇದು ಸಾರಿ ರಿಲೇ ರಿಲೇ ಅಲ್ಲಿ ರಿಲೇ ಮತ್ತು ಆಮ್ಸ್ ಬಗ್ಗೆ ಮಾಹಿತಿ. ಓಕೆ. ಹಾಂ ಹ್ಞೂ ಹ್ಞೂ ಮ್ಯಾಕ್ಸಿಮಮ್ ಇಡಬಾರ್ದು.
ಆದಷ್ಟು ಕಡಿಮೆ ಇದ್ದಷ್ಟು ನಿಮಗೆ ಟ್ರಿಪ್ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಎಕ್ಸಸ್ ಆಫ್ ಓವರ್ಲೋಡ್ ಆದಾಗ ಇದು ಕೆಲಸ ಮಾಡುತ್ತೆ, ಟ್ರಿಪ್ ಆಗುತ್ತೆ, ಮೋಟರ್ ಕೊಡ್ತಾ ಬರುತ್ತೆ.
ಓಕೆ, ಟ್ರಿಪ್ ಆಗುತ್ತೆ. ಜಾಸ್ತಿ ಇಟ್ಟರೆ ಮೋಟ್ರಿಗೆ ಹೊಡ್ತಾ ಬಿಡುತ್ತೆ,
ಮತ್ತೆ ನೀವು ಹೋಗಿ ಇದು ಬಟನ್ ಪ್ರೆಸ್ ಮಾಡೋ ತನಕ, ರೀಸೆಟ್ ಮಾಡೋ ತನಕ ಆನ್ ಆಗಲ್ಲ.
ಆನ್ ಆಗಲ್ಲ. ಹಾಂ ಹಾಂ
ನೀವು ಹೋಗಿ ಚೆಕ್ ಮಾಡೋ ತನಕ ಏನಕ್ಕೆ ಟ್ರಿಪ್ ಆಗಿತ್ತಂದ್ರೆ ನೀವು ಅಬ್ಸರ್ವ್ ಮಾಡ್ಬೇಕು, ಏನಕ್ಕೆ ಟ್ರಿಪ್ ಆಗಿತ್ತೆ, ಏನು ವೋಲ್ಟೇಜ್ ಜಾಸ್ತಿ ಆಗಿ ಟ್ರಿಪ್ ಆಗಿತ್ತಾ, ಇಲ್ಲ ಅಂಶ ಜಾಸ್ತಿ ಆಗುತ್ತೆ.
ಓಕೆ. ಹಾಂ ಹಾಂ
ಕೆಲವು ಮೋಟರ್ ಸ್ಟ್ರಕ್ ಆಗುತ್ತೆ ಒಂದ್ಸಲ ಓಡ್ತಾ ಇರ್ಬೇಕಾರೆ.
ಓಕೆ.
ಅವಾಗ ಸ್ಟ್ರಕ್ ಆದಾಗ ಅಂಶ ಜಾಸ್ತಿ ಇದು ಟ್ರಿಪ್ ಆಗಿರುತ್ತೆ. ಇನ್ ಕೇಸ್ starter ಅಲ್ಲಿ ಬ್ಲೇಡ್ ಸೆಟ್ ಹೋದಾಗೂ ನಿಮಗೆ ಟ್ರಿಪ್ ಆಗೋ ಚಾನ್ಸ್ ಇರುತ್ತೆ.
ಹಾಂ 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 ಓಕೆ.
ಅದನ್ನ ನೀವು ಸುಮ್ಮನೆ ಟ್ರಿಪ್ ಆಗಿತ್ತು ಅಂತ ನೆಗ್ಲೆಕ್ಟ್ ಮಾಡಬಾರ್ದು.
ನೆಗ್ಲೆಕ್ಟ್ ಮಾಡಬಾರ್ದು. ಓಕೆ.
ಅದು ಟ್ರಿಪ್ ಆಗಿತ್ತಂದ್ರೆ ಏನೋ ಒಂದು ಕಾರಣ ಇರುತ್ತೆ.
ಹಾಂ ಹಾಂ ಹಾಂ
ಆ ಕಾರಣನ ನೀವು ಫೈಂಡ್ ಔಟ್ ಮಾಡ್ಕೊಂಡು ಮತ್ತೆ ಅದನ್ನ ಸೊಲ್ಯೂಷನ್ ರೆಕ್ಟಿಫೈ ಮಾಡಿ ರನ್ ಮಾಡಬೇಕು.
ಹಾಂ ಹಾಂ ಓಕೆ ಅಣ್ಣವ್ರು, ಈಗ ನಾರ್ಮಲ್ ಆಗಿ ರೈತರು ಇವಾಗೆಲ್ಲ ಸ್ವಲ್ಪ ಆಟೋ ಸ್ಟಾರ್ಟರ್ ಡಿಜಿಟಲ್ ತಗೊಂಡೋಗ್ತಾರೆ.
ಹ್ಮ್
ಫಸ್ಟ್ ಟೈಮ್ ತಗೊಂಡೋದಾಗ ಬೋರ್ಡ್ ಅಲ್ಲಿ ಆಮ್ಸ್ ವೋಲ್ಟೇಜ್ ಇಂದ ಚೆನ್ನಾಗಿರುತ್ತೆ. ಸ್ವಲ್ಪ ದಿವಸ ಕಾಲಾನು ಕಾಲ ಅದನ್ನ ತೆಗೆದಾಕ್ತಾರೆ, ಅದಕ್ಕೆ ಕಾರಣ ಬೇರೆ ಬೇರೆ ಇರ್ತವೆ, ಡೈರೆಕ್ಟ್ ಇಟ್ಕೊಂತಾರೆ. ಸೊ ಆಮ್ಸ್ voltameter ಒಂದು ಸ್ಟಾರ್ಟರ್ ಬೋರ್ಡ್ ಅಲ್ಲಿ ಎಷ್ಟು ಇಂಪಾರ್ಟೆಂಟ್ ಆಗುತ್ತೆ, ಯಾಕೆ ಇರಲೇಬೇಕು? ನಮಗೆ ಮೋಟರ್ ಸುಟ್ಟು ನಮಗೆ ರೈತರಿಗೆ ಆಗುವಂತ ಏನು ದುಡ್ಡು ಹೆಚ್ಚಿನ ಖರ್ಚಾಗುತ್ತೆ, ಅದನ್ನ ತಡಿಬೇಕಂದ್ರೆ ಆಮ್ಸ್ voltameter ಎಷ್ಟು ಇಂಪಾರ್ಟೆಂಟ್ ಆಗುತ್ತೆ ಸ್ವಲ್ಪ ಮಾಹಿತಿ ಕೊಡ್ರಿ.
ಇದು ನೋಡ್ರಿ, ನಿಮಗೆ ಒಂದು ಆಮ್ಸ್ ಮೀಟರ್ ನಿಮಗೆ ಎಲ್ಲ ಅಂದ್ರೆ ಒಂದು ಎಂಬತ್ತು ರೂಪಾಯಿಂದ ಸಿಗುತ್ತೆ.
ಓಕೆ.
ನಿಮಗೆ ಮೋಟರ್ ಸುಟ್ರೆ ಎಂಟು ಸಾವಿರ ಖರ್ಚು ಬರುತ್ತೆ.
ಹೌದು.
ಆಮ್ಸ್ ಮೀಟರ್ ಏನಕ್ಕೆ ಹಾಕ್ತಾರೆ ಅಂದ್ರೆ ಮೋಟರ್ ಫಾರ್ವರ್ಡ್ ಡೈರೆಕ್ಷನ್ ಅಥವಾ ರಿವರ್ಸ್ ಡೈರೆಕ್ಷನ್, ಅಂದ್ರೆ ಕ್ಲಾಕ್ ವೈಸ್ ಅಲ್ಲೇ ರನ್ ಆಗ್ತದೆ, ಆಂಟಿ ಕ್ಲಾಕ್ ವೈಸ್ ಅಲ್ಲಿ ರನ್ ಆಗ್ತದೆ, ಅದು ಐಡೆಂಟಿಫೈ ಮಾಡುತ್ತೆ.
ಹ್ಮ್ ಹ್ಮ್
ನಿಮ್ಗೆ ಏನಾರ ಕ್ಲಾಕ್ ವೈಸ್ ಅಲ್ಲೇ ರನ್ ಆಗ್ತಿತ್ತಂದ್ರೆ ಒಂದು ಹತ್ತು ಆಮ್ಸ್ ತಗೊಂತಿರುತ್ತೆ ಮೋಟರ್, ಅಂದ್ರೆ ಫುಲ್ ಸಫಿಶಿಯಂಟ್ ವಾಟರ್ ಬರ್ತಾ ಇರುತ್ತೆ.
ಹ್ಮ್ ಓಕೆ. ಹಾಂ ಹಾಂ ಹಾಂ
ಅದು ರಿವರ್ಸ್ ಆಗಿತ್ತಂದ್ರೆ ನಿಮಗೆ ಟ್ವೆಂಟಿ ಆಮ್ಸ್ ಹೋಗುತ್ತೆ.
ಓಕೆ.
ಬಟ್ ನಿಮಗೆ ಅದು ಟ್ವೆಂಟಿ ಆಮ್ಸ್ ಆಮ್ಸ್ ಮೀಟರ್ ಇಲ್ಲ ಅಂದ್ರೆ ಗೊತ್ತಾಗಲ್ಲ ನಿಮಗೆ ಆಮ್ಸ್ ಎಷ್ಟು ತಗೊಂಡಿದೆ ಅಂತ.
ಹೌದು. ಹ್ಮ್ ಹ್ಮ್
ನಿಮಗೆ ಆಮ್ಸ್ ಮೀಟರ್ ಹಾಕೊಂಡ್ರೆ ಅದು ಗೊತ್ತಾಗುತ್ತೆ. ಈಗ ಈಗಿನ ಏನ್ ಕೆಲಸ ಏನಾಗುತ್ತೆ, ಈ ಮೊದ್ಲೆಲ್ಲ ಒಳ್ನೀರ್ ಕಟ್ಟೋರು, ಅವಾಗ ನಿಮಗೆ ಪೈಪಲ್ಲಿ ನೀರ್ ಬರೋದು ಗೊತ್ತಾಗತ್ತೆ, ಉಲ್ಟಾ ಬರುತ್ತಾ ಸೀದಾ ಬರುತ್ತ.
ಹ್ಮ್ ಹ್ಮ್ ಗೊತ್ತಾಗುತ್ತೆ ಎಷ್ಟು ಬರ್ತಿದೆ. ಹೌದು, ಸೀದಾ ಬರುತ್ತೆ ಅಂತ.
ಈಗ ನೀವು ಡ್ರಿಪ್ ಕನೆಕ್ಟ್ ಮಾಡಿರೋದ್ರಿಂದ ಏನಾಗುತ್ತೆ, ನೀರ್ ಎಷ್ಟು ಹೋಗ್ತಾ ಇದೆ ಅಂತ ಗೊತ್ತಾಗಲ್ಲ ನಿಮಗೆ.
ಹಾಂ ಹೌದೌದು.
ಏನಾಗುತ್ತೆ, ಅದು ಅರ್ಧ ಬರ್ತಾ ಇದೆಯಾ ಫುಲ್ ಬರ್ತಾ ಇದೆಯಾ ಗೊತ್ತಾಗಲ್ಲ ನಿಮಗೆ.
ಹ್ಮ್ ಹ್ಮ್ ಓ ಹಾಂ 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 ಹಾಂ
ಆಮ್ಸ್ ಮೀಟರ್ ಇತ್ತಂದ್ರೆ ಅಲ್ಲಿ ಗೊತ್ತಾಗ್ಬಿಡುತ್ತೆ ನಿಮಗೆ, ಓ ಯಾಕೆ ಆಮ್ಸ್ ಜಾಸ್ತಿ ತಗೊಳ್ತಾ ಇದೆ. ಅವಾಗ ನಿಮಗೂ ಆಮ್ಸ್ ಜಾಸ್ತಿ ತಗೊಂಡ್ರೆ ವೋಲ್ಟೇಜ್ ಕಮ್ಮಿ ಇತ್ತಂದ್ರೆ ಆಮ್ಸ್ ಜಾಸ್ತಿ ತಗೊಳತ್ತ,
ಓಕೆ. ವೋಲ್ಟೇಜ್ ಕಮ್ಮಿ ಇದ್ದಾಗ ಆಮ್ಸ್ ಜಾಸ್ತಿ ತಗೊಳುತ್ತೆ.
ಜಾಸ್ತಿ ತಗೊಳತ್ತ.
ಓಕೆ
ಅವಾಗ ನಿಮ್ಗೆ ಅದು ಅಬ್ಸರ್ವ್ ಮಾಡ್ಬೇಕು, ವೋಲ್ಟೇಜ್ ಕಮ್ಮಿ ಇತ್ತಂದ್ರೆ ಆಮ್ಸ್ ಜಾಸ್ತಿ ಆಗುತ್ತೆ. ಇನ್ ಕೇಸ್ ಮೋಟರ್ ಉಲ್ಟಾ ಓಡ್ತಿತ್ತಂದ್ರೆ ಆಮ್ಸ್ ಜಾಸ್ತಿ ಆಗುತ್ತೆ.
ಓಕೆ ಓಕೆ
ಅದನ್ನ ನೀವು ಕ್ಲಿಯರ್ ಆಗಿ ಐಡೆಂಟಿಫೈ ಮಾಡಕ್ಕೆ ಆಮ್ಸ್ ಮೀಟರ್ ಹಾಕೊಳ್ಳೇಬೇಕು.
ಹಾಂ ಓಕೆ. ನಾವು ಆಮ್ಸ್ ಅಥವಾ ವೋಲ್ಟೇಜ್ ಮೀಟರ್ ನೋಡ್ಬಿಟ್ಟು ಆಫ್ ಮಾಡಬೇಕು, ಏನೋ ತಪ್ಪಾಗ್ತಿದೆ ಅಂತಂದ್ರೆ ಏನಿದ್ದಾಗ ಆಫ್ ಮಾಡ್ಬೇಕು ನಾವು, ಬೇಡ ಬೇಡ ಮೋಟರ್ ಸುಟ್ಟೋಗುತ್ತೆ ಅನ್ನೋದಾದ್ರೆ.
ಇನ್ ಕೇಸ್ ವೋಲ್ಟೇಜ್ ಕಮ್ಮಿ ಇದ್ದಾಗಲೂ ಆಫ್ ಮಾಡೋ ಆಫ್ ಮಾಡ್ಬೇಕಾಗತ್ತೆ. ಯಾಕಂದ್ರೆ ಮೋಟರ್ ರನ್ ಆಗಲ್ಲ, ಸ್ಟಾರ್ಟ್ ರನ್ ಆಗಿರುತ್ತೆ.
ಓಕೆ. ಹಾಂ ಹಾಂ ಹಾಂ
ಆ ಟೈಮಲ್ಲಿ ನೀವು ಅದನ್ನ ಅವಾಯ್ಡ್ ಮಾಡ್ಬೇಕು. ಕಡಿಮೆ ಇನ್ನೂರಕ್ಕಿಂತ ಕಮ್ಮಿ ಬಂದಾಗ ನಿಮಗೆ ತ್ರೀ ಫೇಸ್ ಟೆಸ್ಟ್ ಲ್ಯಾಂಪ್ ಇಟ್ಟು ನೋಡ್ತೀರಾ, ನೀವು ಟೆಸ್ಟ್ ಲ್ಯಾಂಪ್ ಮೂರಲ್ಲಿ ಒಂದೇ ಇರುತ್ತೆ, ಅದು ನಿಮ್ಗೆ ನೂರು ಇತ್ತಂದ್ರೂ ಬರುತ್ತೆ.
ಹಾಂ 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 ಹೌದು. ಓಕೆ.
ಬಟ್ ವೋಲ್ಟೇಜ್ ಎಷ್ಟಿದೆ ಅಂತ ಐಡೆಂಟಿಫೈ ಮಾಡೋಕ್ಕಾಗಲ್ಲ ಅದರಲ್ಲಿ.
ಹಾಂ ಹೌದೌದು.
ನಿಮ್ಗೆ ಲೆಸ್ ದೆನ್ ಟೂ ಹಂಡ್ರೆಡ್ ಇತ್ತಂದ್ರೆ ನಿಮ್ಗೆ ವೋಲ್ಟೇಜ್ ಅಲ್ಲಿ ಗೊತ್ತಾಗ್ಬಿಡುತ್ತೆ. ಲೆಸ್ ದೆನ್ ಟೂ ಹಂಡ್ರೆಡ್ ಇತ್ತಂದ್ರೆ ಮೋಟರ್ ರನ್ ಆಗಿರಲ್ಲ, ಅವಾಗ ಆಫ್ ಮಾಡೋದು ಅವಶ್ಯಕತೆ ಇರುತ್ತೆ.
ಹ್ಞೂ ಹ್ಞೂ ಓಕೆ. ಹ್ಞೂ ಹ್ಞೂ
ಮತ್ತೆ ಇದ್ರದ್ದು ನಿಮ್ಗೆ ವೋಲ್ಟೇಜ್ ಕಮ್ಮಿ ಇದ್ದಾಗಲೂ ನಿಮಗೆ ಆಮ್ಸ್ ಜಾಸ್ತಿ ಆಗುತ್ತೆ, ಅವಾಗ ಇದು ಆಫ್ ಮಾಡುತ್ತೆ ರಿಲೇ.
ಓಕೆ.
ನೀವು ಆಫ್ ಮಾಡಲಿಲ್ಲ ಅಂದ್ರೆ ಇದು ಆಫ್ ಮಾಡುತ್ತೆ ಒಂದು ನಿಮಿಷ ಬಿಟ್ಟು ಏಟ್ ಆದ್ಮೇಲೆ.
ಹಾಂ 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 ಓಕೆ.
ಇದು ರಿಲೇ ಅದಕ್ಕೂ ಯೂಸ್ ಆಗುತ್ತೆ ನಿಮಗೆ. ವೋಲ್ಟೇಜ್ ಕಮ್ಮಿ ಇದ್ದಾಗ ಮೋಟರ್ ರನ್ ಆಗಿಲ್ಲ ಅಂದ್ರೆ ಟ್ರಿಪ್ ಆಗುತ್ತೆ.
ಹ್ಞೂ ಹ್ಞೂ
ಅದು ಆಮ್ಸ್ ಬಿಟ್ರಲ್ಲಿ ನಿಮಗೆ ಜಾಸ್ತಿ ಆಗಿತ್ತಾ ಕಮ್ಮಿ ಆಗಿತ್ತಾ, ಆಮ್ಸ್ ಕ್ಲಾಕ್ ವೈಸ್ ಅಲ್ಲಿ ನಡೀತೈತೆ, ಆಂಟಿ ಕ್ಲಾಕ್ ವೈಸ್ ಅಲ್ಲಿ ನಡೀತಾ, ರಿವರ್ಸ್ ಎಲ್ಲ ಫಾರ್ವರ್ಡ್ ಎಲ್ಲ ಈ ತರ ಗೊತ್ತಾಗುತ್ತೆ ನಿಮಗೆ ಆಮ್ಸ್ ಮೀಟರ್ ಯೂಸ್ ಮಾಡ್ತಾರೆ.
ಹ್ಞೂ
ಮತ್ತೆ ಆಮೇಲೆ ನಿಮಗೆ ಸ್ಟಾರ್ಟರ್ ಅಲ್ಲಿ ಯೂಶುವಲಿ ಫ್ಯೂಸ್ ಹಾಕ್ತಾರೆ.
ಹ್ಞೂ ಹ್ಞೂ
ಫ್ಯೂಸ್ ಅಲ್ಲಿ ನೀವು ಯಾವುದೇ ಕಾರಣಕ್ಕೂ ಅತಿ ಹೆಚ್ಚು ಬರ್ನಿಂಗ್ ಟೈಮ್ ಜಾಸ್ತಿ ತಗೊಳೋದು ಫೀಸ್ ವೈರ್ ಹಾಕ್ಬಾರ್ದು.
ಹ್ಮ್
ಯೂಸ್ ಮೋಟರ್ ವೈಂಡಿಂಗ್ ವೈರ್ ಹಾಕ್ತಿರ್ತಾರೆ ಕೆಲವು, ಅದು ಬರ್ನ್ ಆಗಲ್ಲ, ಬ್ರೇಕ್ ಆಗಲ್ಲ, ಅದರಿಂದ ಮೋಟರ್ ಹೋಗೋ ಚಾನ್ಸ್ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ಆದಷ್ಟು ಬೇಗ ಬರ್ನ್ ಔಟ್ ಆಗಂತ ವೈರ್ಗಳು ನಾಲ್ಕು ಮೂರ ಎಳೆ ಇರತ್ತಂತ ಕೇಬಲ್ ವೈರ್ನ ಸೀದಾ.
ಹ್ಮ್ ಆ, ಹಾಕ್ತೀವಿ ಅಣ್ಣ, ದೊಡ್ಡ ಎಳೆ ಹಾಕ್ತೀವಿ, ಸಣ್ಣ ಎಳೆ ಹಾಕ್ತೀವಿ. ಎಷ್ಟು ಎಳೆ ಒಳಗೆ ಕಮ್ಮಿ ಇರ್ಬೇಕು, ಫೀಸ್ ಹೋಗಂಗಿರ್ಬೇಕು.
ಇದು ಫೀಸ್ ಅಂದ್ರೆ ನಿಮಗೆ ಈಗ ಹತ್ತು ಅಂಶ ತಗೊಳ್ತಿರುತ್ತೆ, ಅದೇನಾರು ಹದಿನೈದಕ್ಕೆ ಹೋಗ್ಬಿಟ್ರೆ ಹೋಗಂಗಿರ್ಬೇಕು, ಬೇಗ ಹೋಗ್ಬೇಕು.
ಹ್ಮ್ ಹ್ಮ್ ಹ್ಮ್
ನೀವು ಹಗಲೆಲ್ಲ ಫೀಸ್ ಹಾಕೋದು ಯಾರು ಅಂತ ನೀವು ಅದನ್ನ ದಪ್ಪ ಹಾಕಿದ್ರೆ ಮೋಟ್ರ್ ಹೋಗ್ಬಿಡುತ್ತೆ.
ಹ್ಮ್ ಹ್ಮ್ ಆ, ಸ್ನೇಹಿತರೆ, ನೀವು ಕೇಳಿಸ್ಕೊಂಡ್ರೆ ಅನ್ಸುತ್ತೆ, ನಾವು ದಪ್ಪ ವೈರು ಅಥವಾ ಜಾಸ್ತಿ ವೈರ್ ಸುತ್ತಿ ಫೀಸ್ ಹಾಕ್ತಾ ಇರ್ತೀವಿ. ಫೀಸು ಹೋಗ್ತಾ ಇದೆ ಅಂದ್ರೆ ಅದಕ್ಕೊಂದು ಕಾರಣ ಇರುತ್ತೆ.
ಹಾ,
ಸೊ ಏನೋ ಒಂದು ಟೆಕ್ನಿಕಲ್ ಪ್ರಾಬ್ಲಮ್ ಇರುತ್ತೆ, ಅದನ್ನ ನಾವು ನೋಡ್ಕೋಬಹುದು. ಆಮೇಲೆ ಒಂದ್ ಎರಡು ಮೂರು ಅಥವಾ ನಾಲ್ಕು ಎಳೆ ಒಳಗೆ ಹಾಕಿದ್ರೆ ಏನಾಗ್ತಂದ್ರೆ ಫೀಸ್ ಹೋಗುತ್ತೆ. ಆಮೇಲೆ ನಾವು ಚೆಕ್ ಮಾಡ್ಕೋಬಹುದು ಏನಾಗುತ್ತೆ ಅಂತ ಹೇಳಿ. ನಾವು ಜಾಸ್ತಿ ದಪ್ಪ ವೈರ್ ಹಾಕಿದ್ವಿ ಅಂತಂದ್ರೆ ಅವಾಗ ಫೀಸ್ ಹೋಗಲ್ಲ, ಅವಾಗ ಮೋಟ್ರ್ ನಮಗೆ ಮೋಟ್ರ್ ಅಥವಾ ಪಂಪ್ ಸುಡೋ ಚಾನ್ಸಸ್ ಜಾಸ್ತಿ ಇರುತ್ತೆ ಸ್ನೇಹಿತರೆ.
ಈಗ ನಾವು ಆಕ್ಚುಲಿ ಈಗ ಮೋಟರ್ ಅಲ್ಲಿ ವೈಂಡಿಂಗ್ ಒನ್ ಜೀರೋ ವೈರ್ ಹಾಕಿರ್ತೀವಿ, ನಾವು ಇಲ್ಲಿ ಫ್ಯೂಸ್ ಅಲ್ಲಿ ಒನ್ ಜೀರೋ ವೈರ್ ಹಾಕಿರ್ತೀವಿ.
ಹ್ಮ್ ಹ್ಮ್ ಹ್ಮ್
ಅಲ್ಲಿ ಒನ್ ಜೀರೋ ಹಾಕಿದ್ರೆ ಇಲ್ಲಿ point five point two five ಹಾಕ್ಬೇಕು.
ಹ್ಮ್ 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 ಓಕೆ, ಹಾಗೆ.
ಅದಕ್ಕಿಂತ ಕಮ್ಮಿ ಹಾಕಿದ್ರೆ ಇಲ್ಲಿ ಹೋಗುತ್ತೆ, ಇದಕ್ಕಿಂತ ಜಾಸ್ತಿ ಹಾಕಿದ್ರೆ ಅಲ್ಲಿ ಹೋಗುತ್ತೆ ಮೋಟ್ರಲ್ಲಿ ವೈಂಡಿಂಗ್.
ಹಾ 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 ಓಕೆ ಓಕೆ. ಇವರು ಧನಂಜಯಣ್ಣವ್ರದೇ ಆದಂಥ ಅವರು ಕೆಲವೊಂದು ಇದು ಸೈಕ್ಲಿಂಗ್ ಸೈಕ್ಲಿಂಗ್ ಟೈಮರ್ ಅಂತ ಸಿಗುತ್ತೆ, ಹಾಗೆ ಡಿಜಿಟಲ್ ಆಟೋ ಸ್ಟಾರ್ಟರ್ ಬಾಕ್ಸ್ಗಳು ಸಿಗ್ತವೆ. ಆ, ನೀವು ಯಾರಾದರೂ ಬೇಕಿದ್ರೆ ನಾವು ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೀನಿ, ಇವ್ರನ್ನ ಎನ್ಕ್ವೈರಿ ಮಾಡಿ ಪರ್ಚೇಸ್ ಮಾಡ್ಬೋದು ಸ್ನೇಹಿತರೆ. ಇವರು ಹೊರಗಡೆ ಜಿಲ್ಲೆಯವರಿಗೆ ಆ, ಏನೋ ಸರ್ವಿಸ್ ಪ್ರಾಬ್ಲಮ್ ಕೊಡ್ಲಿಕ್ಕೆ ಪ್ರಾಬ್ಲಮ್ ಆಗುತ್ತೆ ಅಂತೇಳಿ ನಮ್ಮ ಚಿತ್ರದುರ್ಗ ಜಿಲ್ಲೆಯವ್ರಿಗೆ ಜಾಸ್ತಿ ಹೇಳ್ತಾ ಇದ್ದಾರೆ. ಆ, ಆಸಕ್ತರು ಗಮನಿಸ್ಬೋದು. ಹಾಗೆ ಸ್ನೇಹಿತರೆ, ನಿಮ್ಮ ಸ್ನೇಹಿತರು, ನಿಮ್ಮ ಫ್ರೆಂಡ್ಸು ಯಾರಾದರೂ ಅಗ್ರಿಕಲ್ಚರ್ ಮಾ ಕೃಷಿ ಮಾಡ್ತಾ ಇದ್ರೆ ಅವರು ಈ ಥರ ಸ್ಟಾರ್ಟರ್ ಬಗ್ಗೆ, ಕರೆಂಟಿಂದು ಫೀಸು ಇದ್ರ ಬಗ್ಗೆ ಸ್ವಲ್ಪ ಮೋಟ್ರ್ ಸುಡೋದು ಈ ಥರದ ಏನಾದ್ರು ಸಮಸ್ಯೆಗಳನ್ನ ಎದುರಿಸ್ತಿದ್ರೆ ಅಂಥವ್ರಿಗೆ ಈ ವಿಡಿಯೋನ ದಯವಿಟ್ಟು ಶೇರ್ ಮಾಡಿ ಅಂತ ಕೇಳ್ಕೊತೀನಿ ಸ್ನೇಹಿತರೆ. ಆ, ನಮಸ್ಕಾರ ಸ್ನೇಹಿತರೆ, ಧನ್ಯವಾದಗಳು.